ನಾವು ಓದಂಗಿಲ್ಲ, ನಾವು ಪ್ರಯತ್ನ ಮಾಡಂಗಿಲ್ಲ. ಯಾವುದು ಪ್ರಯತ್ನ ಮಾಡಂಗಿಲ್ಲೋ ಅದು ನಮ್ಗೆ ಬರಂಗಿಲ್ಲ. ನಾವು ಬುಕ್ಕ ದಿನ ಓದ್ತಿದ್ದೇವೆ ಅಂದ್ರೆ ಹೂವು ಅರಿಯುವಂಥದ, ಎಂದರ ಒಂದಿನ ಬುಕ್ಕ ಓದಿದ್ರ ಹೂವು ಅರಿಯುವಂಥದ್ದು. ಯಾರು ಒಲೆ ನೀ ಇಲ್ಲಿ ಯಾಕೆ ಬಂದು ನನ್ನ ಸನ ಮುಟ್ರ ಮುಟ್ ಬಿಡ್ಲನ್ ನಿನ್ಗೆ ಹೇಳ್ರಂತ. ಅದಕ್ಕೆ ಪ್ರತಿದಿನ ಬುಕ್ಕ ಓದಿದ್ರೆ ಅದು ಹೂವಾರಿ ಅಂತದ, ನನ್ನ ಅರ್ಥಲಾಗತ್ತಿನ, ನಾ ತಿಳಿಯಾಕತ್ತಿನ, ನನ್ನ ಬಗ್ಗೆ ನಿನಗೆ ಒಲವು ಮೂಡ್ಲಾಕತ್ತದ ಅಂತೇಳಿ ಅದು ಪ್ರೀತಿಯಿಂದ ನಲ್ಮೆಯಿಂದ ನಿಮ್ಮನ್ನು ಮಾತಾಡಿಸ್ತದ. ನಾವು ಏನಾದರೂ ಒಂದು ಜಗತ್ತಿನಲ್ಲಿ ಹೊಲಸ್ಕೋಬೇಕಾದ್ರೆ ಎಷ್ಟು ಪ್ರಯತ್ನಗಳನ್ನು ಮಾಡ್ತೀವಲ್ಲ, ಹಾಗಾದರೆ ವಿದ್ಯೆ ಜ್ಞಾನ ಇದು ನಿಮ್ಮ ಜಗತ್ತೆಲ್ಲ ಕೈ ಬಿಟ್ಟರು ಕೂಡ ಜ್ಞಾನ ಕೈ ಬಿಡಂಗಿಲ್ಲ. ನಿಮ್ಮನ್ನೆಲ್ಲ ಏನು ಬೇಕಾದ ಕಸ್ಕೊಂಡ್ರು ಕೂಡ ನಾಲೆಜ್ ಇದೆಯಲ್ಲ, ಜ್ಞಾನ ಇದೆಯಲ್ಲ, ಅದು ಜಗತ್ತಾಳ್ತದೆ. ದುಡ್ಡು ದೊಡ್ಡಪ್ಪ ಆದ್ರೆ ವಿದ್ಯೆ ಅವರಪ್ಪ ನೆನಪಿಡಿ. ನಿಮ್ಮಲ್ಲಿರುವಂಥ ನಾಲೆಜನ್ನು ಯಾರಿಂದ ಕಸ್ಕೊಳಕ್ಕಾಗಲ್ಲ. ಇದ್ಯಾಕಂದ್ರೆ ಓದ್ದಂಗೆ ಓದ್ದಂಗೆ ಬರ್ದಂಗೆ ಬರ್ದಂಗೆ ಜ್ಞಾನ ಜಾಸ್ತಿ ಆಕೋತ ಹೋಗ್ತದೆ ಹೊರತು ಕಡಿಮೆ ಆಗಲ್ಲ. ದೇಶದ ಗಡಿಯೊಳಗೆ ಉತ್ಪಾದನೆ ಆಗಿದ್ದು GDP, ಅದ್ರಾಗ ಸವಕಳಿ ಕಳೆದ್ರೆ NDP. ದೇಶೀಯ ಉತ್ಪನ್ನದ ಜೊತೆಗೆ ವಿದೇಶಿ ಲಾಭ ತಂದು ಸೇರಿಸಿದರೆ GNP, ಅದರ ಸವಕಳಿ ಕಳೆದರೆ NNP. ಮುಗೀತು. ಒಂದು ತಾಸು ಗುದ್ದಾಡಿದ್ದು ಒಂದು ನಿಮಿಷ ಹೇಳಿದೆ ನಾನು. ದೇಶದ ಗಡಿಯೊಳಗೆ ಉತ್ಪಾದನೆಯಾಗಿದ್ದು GDP, ಅದರ ಸವಕಳಿ ಕಳೆದರೆ NDP. ವಿದೇಶಿ ಆಂತರಿಕ ಉತ್ಪನ್ನ ಮತ್ತು ಬಾಹ್ಯ ಉತ್ಪನ್ನಗಳ ಮೊತ್ತವೇ GNP, ಅದರ ಸವಕಳಿ ಕಳೆದರೆ NNP. ಏನಿದೆ ಎಕನಾಮಿಕ್ಸ್ದಾಗ? ಸುಮ್ಮನೆ ಎಕನಾಮಿಕ್ಸ್ ಟಫ್ ಇದೆ, ಎಕನಾಮಿಕ್ಸ್ ಟಫ್. ಒಳ್ಳೇದಾಗಲಿ.